Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತೋಟದ ಹತ್ರ ಬಂದಿದ್ದೀನಿ. ಟೈಮ್ ಬಂದು ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಸೊ ಸೈಲೇಜ್ ಮಾಡಿಸಿದ್ವಿ. ಸೈಲೇಜು ಅಂತಂದರೆ ಹಸು ಮೇವಿಗೆ ಜೋಳದ ಕಡ್ಡಿನ ಮಿಷಿನಲ್ಲಿ ಒಡಿಸ್ಬಿಟ್ಟು ಅದು ಸೈಲೇಜ್ ಬ್ಯಾಗ್ ಅಂತ ಬರುತ್ತೆ, ಅದನ್ನು ಸ್ಟೋರೇಜ್ ಮಾಡಿ ಇಟ್ಟಿದ್ರೆ ಸೊ ಅದನ್ನು ತುಂಬ ದಿವಸದವರೆಗೂ ಹಸುಗೆ ಕೊಡ್ಬೋದು. ಸೊ ರಿಸ್ಕ್ ಇರಲ್ಲ. ಬೆಳಗ್ಗೆ ಸಂಜೆ ಎರಡೊತ್ತು ಅಷ್ಟೇ ಈ ಮೇವನ್ನ ಕೊಟ್ಟರೆ. ಸೊ ಬೆಳಗ್ಗೆ ಒಂದು ಸಲ ಹಾಕ್ಬಿಟ್ಟು ಹೋದರೆ ಒಂದು ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ಹೆಂಗೆ ಹಾಕಿದರೆ ಸಾಕು, ಅಷ್ಟು ರಿಸ್ಕ್ ಅಂತ ಇರಲ್ಲ. ಸೊ ಈ ಮೇವನ್ನ ಹಾಕೋದ್ರಿಂದ ಹಾಲು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಜೋಳದ ಕಡ್ಡಿನ ಒಡಿಸ್ಬಿಟ್ಟು ಈ ಥರ ಸೈಲೇಜ್ ಮಾಡಿಬಿಟ್ಟು ಹಾಕಿದರೆ ಹಾಲು ಚೆನ್ನಾಗಿ ಕೊಡುತ್ತೆ. ಸೊ ಹಾಗಾಗಿ ನಾವು ಇದೇ ಫಸ್ಟ್ ಟೈಮು ಹಾಕ್ತಾ ಇರೋದು. ಜಾಸ್ತಿ ಹಾಲು ಕೊಡ್ತಾ ಇರಲಿಲ್ಲ ನಾವು, ತುಂಬಾ ಹಾಲು ಕೊಡುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ರೇಟ್ ಕೊಟ್ಬಿಟ್ಟು ರೈಟ್ ಕೊಟ್ಬಿಟ್ಟು ತೊಗೊಂಡು ಬಂದಿದ್ದು. ಹಸುನ ನೋಡಿದರೆ ಅದು ಹಾಲೇ ಕಮ್ಮಿ ಆಗಿತ್ತು. ನೋಡೋಣ, ಇದೊಂದು ಸಲ ಈ ಥರ ಸೈಲೇಜ್ ಮೇವನ್ನ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದೀವಿ. ಒಂದು ವಾ ಅಂದರೆ ಅದು ಹಾಕಿದ ತಕ್ಷಣ ಡೆವಲಪ್ ಆಗಲ್ಲ ಹಾಲು, ಒಂದು ವಾರನಾದ್ರೂ ಹಾಕಬೇಕು ಡೆವಲಪ್ ಆಗೋದಕ್ಕೆ. ಇದೊಂದು ಸಲ ಕೊಟ್ಬಿಟ್ಟು ನೋಡ್ತೀವಿ, ಏನಾದರೂ ಡೆವಲಪ್ ಆದರೆ ನೆಕ್ಸ್ಟ್ ಅದನ್ನೇ ಕಂಟಿನ್ಯೂ ಮಾಡ್ತೀವಿ. ನಮ್ಮದು ಜೋಳದ ಕಡ್ಡಿ ಇರಲಿಲ್ಲ, ಎಲ್ಲ ಖಾಲಿ ಆಗಿತ್ತು. ನಮ್ಮದು ಮಿಷಿನು ಕೂಡ ಇರಲಿಲ್ಲ. ಹಾಂ, ಸೊ ಇದೇ ಥರ ಅಂದರೆ ಬೇರೆಯವ್ರ ಹತ್ರ ಕಡ್ಡಿ ತೊಗೊಂಡು ಓಡಿಸಿರೋದು ಮಿಷಿನಲ್ಲಿ. ಇವಾಗ ಟನ್ ಬಂದ್ಬಿಟ್ಟು ಮೂರು ಸಾವಿರ ಇದೆ. ನಾವು ನಾಲ್ಕೂವರೆ ಟನ್ನು ಓಡಿಸಿದ್ದು. ಸೊ ನಮ್ಮದೇ ಕಡ್ಡಿ ಆದರೆ ಸ್ವಲ್ಪ ಉಳಿತಾಯ ಆಗುತ್ತೆ. ಬೇರೆಯವ್ರ ಹತ್ರ ಕೊಂಡ್ಕೊಂಡು ಇವಾಗ ಎಲ್ಲ ರೇಟ್ ಜಾಸ್ತಿ ಆಗಿದೆ. ಬೇರೆಯವ್ರ ಹತ್ರ ಎಲ್ಲ ಕೊಂಡ್ಕೊಂಡು ಓಡಿಸೋದ್ರಿಂದ ಸ್ವಲ್ಪ ಜಾಸ್ತಿ ರೇಟ್ ಆಗುತ್ತೆ. ನಮ್ಮದು ಒಂದು ಹದಿನಾರು ಹದಿನೇಳು ಸಾವಿರ ಆಗಿದೆ. ಜೋಳದ್ದು ಮಿಷಿನವ್ರಿಗೆ ಮತ್ತು ಕಡ್ಡಿಯವ್ರಿಗೆ ಲೇಬರ್ಸ್ಗೆಲ್ಲ ಅಷ್ಟು ಆಗಿದೆ ಅಂತ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಸೊ ಬನ್ನಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದೃಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಇವತ್ತು ಓಡಿಸ್ತಾರೆ ಅಂತಲೇ ಗೊತ್ತಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಮನೇಲಿದ್ದೆ. ನಮ್ಮ ಮನೇಲಿ ಫೋನ್ ಮಾಡಿದರು, ಯಾರಾದರೂ ಲೇಬರ್ಸ್ ಇದ್ದರೆ ನೋಡಲ್ಲಿ ಬರ್ತಾರಾ ಅಂತ ಕೇಳು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಯಾರೂ ಇರಲಿಲ್ಲ ಇಷ್ಟೊತ್ತಲ್ಲಿ. ಹೇಳಿದರೆ ಬೆಳಗ್ಗೆನೇ ಹೇಳ್ಕೋಬೇಕು, ಇಲ್ಲಾಂದರೆ ಹಿಂದಿನ ದಿವಸ ಹೇಳ್ಕೋಬೇಕು. ಓಡಿಸೋದು ನನಗೆ ಗೊತ್ತಿಲ್ಲ. ಸೊ ಹಾಗೆ ನಾನೇ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ತುಂಬಾ ಕಷ್ಟ, ಎಷ್ಟು ಒತ್ತಾಕಿದ್ರೂ ಖಾಲಿನೇ ಆಗಲ್ಲ. ಸಖತ್ತು ಒಂಥರ ಮೈಕೈಯೆಲ್ಲ ನೋವು ಆಗ್ಬಿಡ್ತು ನನಗಿದೆ. ಫಸ್ಟ್ ಟೈಮು ಇದು ಸೈಲೇಜ್ ಮ್ಯಾಮ್ನ ಒತ್ತಿದ್ದು. ಸಖತ್ ರಿಸ್ಕ್ ಅಂತ ಅನ್ನಿಸ್ತು. ಎಷ್ಟು ತುಂಬಿದ್ರೂ ಖಾಲಿನೇ ಆಯ್ತಾ ಇರಲಿಲ್ಲ. ತುಂಬಿಕೊಟ್ಟಿದ್ದ ಅವರು, ನಮ್ಮ ಮನೆಯವರು ಒತ್ತಾಕಿದ್ರು.
ಇದು ಒಡ್ಡಿಸ್ಬೇಕು
ನಂತಕ್ಕಲ್ಲೇ
ಬರಲ್ಲ.
ಹಾಂ ಬರಕ್ಲ ಅಂದ್ರ ಹಂಗ ಕಟ್ಟೆ ತಾಕೆ ಬರೋದಲ್ವಾ? ಹಾಂ,
ಬರ್ದಾರ ನೀವು ಹಿಂಸೆ ಮಾಡ್ತಾರ, ಬನ್ನಿ.
ಅಯ್ಯೋ ಅಂತ ಕೂತ.
ಬರ್ದಾರ ನೀವು ಹಿಂಸೆ ಮಾಡ್ತಾರ.
ಸಣ್ಣ ಮಕ್ಕಳು ತಾಪ ಆಮೇಲೆ ಮಕ್ಕಳ ದನಕ ಸರತ್ ಚಾರ್ಜಿಂಗ್ ಸರತ್ ಸಣ್ಣ ಮಕ್ಕಳು
ಏನ?
ಸಣ್ಣ ಮಕ್ಕಳು ತಾಪ ಅಂತ.
ಐತೆ ಅಲ್ಲ ಇಷ್ಟೊತ್ತವರೆಗೂ ಮೇವೆಲ್ಲ ತುಂಬಿಕೊಟ್ಟೆ, ಸುಸ್ತಾಯ್ತೈತಿ, ಕೈ ಕಾಲೇ ಗೊತ್ತಿಲ್ಲ, ಸುಸ್ತಾನಾಗೈತೈತಿ, ಐತಿಲ್ಲ, ತಲೆ ಬೇರೆ ನೋಯ್ತೈತಿ. ಯಪ್ಪ, ಇದು ತುಂಬ ಹೊತ್ತಿಗೆ ಇನ್ನೂ ಇಷ್ಟೊಂದು ಐತೆ ನೋಡಿ. ಯಾರಿಗಾದ್ರೂ ಒಂದಿಬ್ಬರಿಗೆ ಲೇಬರ್ಸ್ಗಾದ್ರೂ ಹೇಳಿದ್ರಾಗದು ನಮ್ಮ ಮನೆಯವರು, ಹೇಳಿಲ್ಲ.
ಬಿದ್ದೋಯ್ತೈತೆ ಎಲ್ಲ
ಸುಸ್ತಾಗೈತಾ? ಬೆವ್ರು ಬಿದ್ದೈತವಲ್ವಾ
ಎಲ್ಲ ಬಿದ್ದೋಯ್ತವೆ. ಇನ್ನು ಸ್ವಲ್ಪ ಹೊತ್ತು ಹೋದ್ರೆ
ಎಲ್ಲ? ಒಂದು ಗಳಿ ಕುತ್ಕೊಳ್ರಿ ಸುಮ್ಮನೆ, ಬಿಸ್ಲೈತ್ ಮಳೆ ಒಯ್ಯಲ್ಲ,
ಕುತ್ಕೊಂಡ್ರೆ ಅಲ್ಲಿ ಬಂಗ ಎಲ್ಲ
ಸುಸ್ತಾಗೈತೆ. ಅಯ್ಯೋ ರಾಮ, ಕಣ್ಣೊಳಗಡೆ ನೋಯ್ತು ಧೂಳು.
ನೋಡ್ಗ ನನ್ನ ಕಣ್ಣೊಳಗ
ಹಾಂ, ನನ್ನ ಕಣ್ಣೊಳಗೆ, ನಿನ್ನ ಕಣ್ಣೊಳಗೆ ಅಂತ. ಈ ನೈಲ್ಸ್ ಎಲ್ಲ ಇರೋದಕ್ಕೆ ಕಿತ್ತಾಕಕ್ಕೂ ಐತೆ ಇಲ್ಲ, ತುಂಬ ಕಾಯ್ತಾ ಇಲ್ಲ ಹಿಂಗೆ ಬಗ್ದು ಬಗ್ದು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ತಲೆ ಆಗೈತೆ ಕಣ್ರಿ.
ಒಂದು ತಲೆ ಮಿದ್ಲು ಅಳ್ಳಾಡ್ತೈತೆ. ಹೊತ್ತು ಹೊತ್ತು
ಲೇಬರ್ಸ್ಗೆ ಯಾರಿಗಾದ್ರೂ. ಯಪ್ಪ,
ಹೇಳ್ಬೇಕಾಯ್ತು, ಬರ್ಬೇಕಲ್ಲ ನಮ್ಮ ಟೈಮಿಗೆ.
ಬೆಳಗ್ಗೆನೆ ನೀನು ಸೈಲೇಜ್ ಮಾಡ್ಸೋದು ಗೊತ್ತು ತಾನೆ? ಯಾರನ್ನಾದ್ರೂ ಎಳ್ಕೊಂಡೋಗೈತಿರ, ಎಳ್ಕೊಬರಕೈತಿರ್ಲಿಲ್ವಾ? ನೀನು ಮಾಡವೆಲ್ಲ ಇವೇ ಬಾ. ಅಯ್ಯೋ ದೇವ್ರೆ, ಆಗುತ್ತೇನ ಕಣ್ರಿ,
ಎಷ್ಟೈತೆ, ಎಷ್ಟು ಮಂದಿ ಆಗಿಲ್ಲ
ಏನೋ ಆಗುತ್ತ ಒಂದು ಇಪ್ಪತ್ತು ಮಂತ್. ಫ್ರೆಂಡ್ಸ್ ಎಲ್ಲ ಮುಗೀತು, ಇನ್ನೊಂದು ಸ್ವಲ್ಪ ಇದೆ. ಸುಸ್ತು, ಬೆನ್ನು ಸೊಂಟ ನೋವು ಬಂತು.
ಕುಮಾರಣ್ಣ? ನನ್ಗೆ ನನ್ನ ಕಾಲ್ ಭಾಳ ಮಾಡಾಯ್ತಿಲ್ಲ. ಅಯ್ಯೋ ಜೀವನ ಎಲ್ಲ ನಂಗೆ ಹೋಯ್ತು ಬಾಟಿ.
ಒಂಚೂರು ಹಾಕಿ.
ಹಾಂ
ಇದು ಮಾಡೇ ಇಲ್ಲ ಕರೆಕ್ಟಾಗಿ.
ಹ್ಞೂ
ನಾ ಹಾಕಕ್ಕೆ ಬರ್ತಾಯಿದ್ದೀರೇನೋ ಅನ್ಕೊಂಡದೆ.
ಅದು ಮುಂಚೆ
ಹಾಕಕ್ಕೆ ನೀವು ಮಾಡ್ಬೇಕು.
ಅವರೇ ಅವನು ಐದು ಟನ್ ಐತೆ, ನಮ್ಕಿಂತ ಒಂದು ಟನ್ ಜಾಸ್ತಿ ಐತೆ ಇನ್ನೂ ಐನೂರು ಕೆ ಜಿ.
ಇವತ್ತು ನೈಟ್ ಮಾಡ್ತೀರಾ? ಇವತ್ತು ನೈಟ್ ತುಂಬ್ತೀರಾ?
ಬಾರೆ ಬಾರೇ ಎರಡು ರೂಪಾಯಿ ಹಂಗೆ ಮುಡ್ಚ
ಬಿಡು.
ತುಂಬ ಈಗ
ಕೇಳೆ. ತುದಿ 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 ತುದಿ. ಮುಂದೆ ಮೊದಲು ಹೋಗು ತಗ, ಮಧ್ಯ ತಗ, ಮಧ್ಯ ತಗ.
ಏನ?
ನಡ್ಕೊಂಡ್ ಬಂದ್ರೆ
ಹಾಂ, ಆದೈತೆ ಮೇಲೆ ಹೊಲ್ಸ.
ಓಕೆ.
ಅದೇ ಕಟ್ಬಿಡ್ಬೇಕು ದಿವಸ ತೆಗಿತೀಯಲ್ಲ ಮೇವ.
ಯಾವ್ದು?
ಆಯ್ತಾ?
ಮಳೆ ಬಂದ್ರೆ
ಅದೆಲ್ಲ ಒಳಗಡೆ ಇರೋದು.
ಈ ಸದ್ಯಕ್ಕೆ ಇದು ಎರಡು ಚೀಲ ಐತೆ, ನಾಳೆ ಕಾಯ್ದೈತೆ, ನಾಳೆ ಅದು ಮಾಗ್ರಿ ಎರಡು ಮಾಕಿ ಅದತ್ತೆ.
ಹ್ಞೂ, ಹಾಂ, ಎರಡು ಸಲ ಬಿಟ್ಕೊಂಡು ಹದಿನೈದು ಬಿಡ್ಬೇಕು, ಇಲ್ಲ ಒಂದೊಂದು ತಿನ್ಸೋದು ತಾನು ತಾನು.
ಏನಾಗುತ್ತೆ?
ಎರಡು ದಿನ ಈಗ ಚೀಲದಲ್ಲಿ ಒಂದು ಎರಡು ಮೂರು ಚೀಲ ಅವ.
ಹ್ಞೂ,
ಅದು ಹಂಗೆ ಬಿಡ್ಬೇಕಾ ಸ್ವಲ್ಪ ದಿವಸ?
ಅಲ್ಲಿ ಚಿ ಕಟ್ಟಕ್ಕೆ ಬಾಯಿ ಕಟ್ಟಕ್ಕೆ ಏನು ಮಡಗಿದ್ಯಾ?
ಇಲ್ಲ, ದಾಲವ.
ಅಲ್ಲ ಕಣ, ಕವರ್ನ ಮುಳ್ಸಿ ಪೂರ್ತಿ ಮುಳ್ಸಿ ಹಾಕಿದ್ಯಲ್ಲ, ಕವರೆಲ್ಲ ಕಟ್ಟಕ್ಕೆ.
ದಾಲ. ಕವರೆಲ್ಲ ಐತೆ ಅದು, ಅಷ್ಟೇ ದುಡ್ಡು ಕವರ್ ಅದು.
ನೇ ಅಷ್ಟಲ್ಲ ಬರೋದು.
ಹಾಂ,
ನಿನ್ನ ಮನೆಗೆ ನೀನು ಇನ್ನು ಒಂದು ವಾರ ತೆಗಿತೀಯ ಕವರ್ ಅದು.
ಅಷ್ಟೊತ್ತೈತಾ?
ಹ್ಞೂ, ಅದು ಅದು ಒಳಗಡೆ ಉಳ್ಕೊಳತ್ತೆ, ನಿಂಗೆ ಗೊತ್ತಾಗಿಲ್ಲ ಅದು.
ಒಳಗೆ ಮನುಷ್ಯ ಅಂತ.
ಒಳಗೆ ಹೋಯ್ತದು ಕವರ್. ಬಾಯ್ ಕವರೆಲ್ಲ ಕಟ್ಟೋದು ಬಾಯ.
ಅಲ್ಲ, ಸೈಲೇಜ್ ಮ್ಯಾಗ ಬಿಡ್ಬೇಕಾ ಸ್ವಲ್ಪ ದಿವಸ?
ಹ್ಞೂ, ಒಂದು ಹದಿನೈದು ಬಿಡ್ಬೇಕು, ಚೆನ್ನಾಗಿರುತ್ತೆ. ಏನು ತಾನು ತಾನು ಹಾಕ್ತಿರ್ಬೋದು, ನಡೀತದೆ.
ಈಗ ಅದು ಮಾಕಿ ಆತ, ಒಂದು ಜಾಗ ಮಾಕಿ ಆತದು ಹೀಗಾಗಿ ನೀಟಾಗಿ
ಹಾಂ ಹಾಂ ಹ್ಞೂ, ಇತ್ತಿನಾಗ ಅದು ನೀರೇ ಬ್ಯಾಗ್ ಮಾಯ್ಕತ್ತದೆ.
ಖಾಲಿ ಮಾಡೋದು, ಅದು ಮಾಕಿ ಸರ ಆಗುತ್ತೆ. ಸರಿ, ತಿಂಗಳು ಏನಕ್ಕೆ?
ಏನು ನೀವಿಬ್ರು ತುಂಬಿರ ಕೊರೆ?
ಹ್ಞೂ, ಇನ್ನೇನು ಮಾಡ್ತೀಯ? ನಾವು ಬೇರೆ ಹಾಕಿಲ್ವಲ್ಲ.
ಏನ ಅವಾಗ ಪಕ್ಕ ಬೆಳಿಗ್ಗೆ ಹಾಕಿಲ್ಲ ನೋಡಿ. ಮೇವು ಮೇವು ತಿನ್ನಲ್ವ ಅಲ್ಲಿ ಪಕ್ಕ ಕಟ್ಟಿದ್ರೆ?
ಏನ್ರಿ?
ಎಮ್ಮೆ ಎಲ್ಲ ತಗವ ಹೋಗತ್ತೆ ಹೊಡ್ಕತೀನಿ.
ಬೇಡ, ನಾನೇ ಹೊಡ್ಕೊಬತ್ತೀನಿ ಬಿಡು. ತೋಟದ ಹತ್ರ ಎಲ್ಲ ಕೆಲಸ ಜಾಸ್ತಿ ಅಂತ ಅನ್ಸುತ್ತಾ, ಕಮ್ಮಿ ಅಂತ ಅನ್ಸುತ್ತಾ?
ಹಾಂ,
ತೋಟದ ಹತ್ರ ಎಲ್ಲ ಕೆಲಸ ಈಸಿನಾ ಕಷ್ಟನಾ?
ಈ ಜನ ನನ್ನ ಮಗ ನನ್ನ ಮಗನೇ ಈ ಜಯ ಇದೆಲ್ಲ ಅದೇ ಮಾಡ್ಕೊಂಡು ಕೂತಾಳು.
ಅಲ್ವಾ? ಕಷ್ಟನಾ? ಈಗ ಪಾಪ ನಮ್ಮ ಮನೆಯವರು ಶೋರೂಮ್ಗೆ ಹೋಗ್ಬೇಕು ಚಂದ್ರಾಪಟ್ಟಣಕ್ಕೆ, ಬಾಗ್ಲಾಕ ಬರೋಕ್ಕೆ. ಅಲ್ಲಿಗೂ ಟೈಮ್ ಆಯ್ತು, ಇಲ್ಲೂ ಹಾಲು ಕರಿಬೇಕು, ತಪ್ಪೆ ಬಾಚಬೇಕು.
ಫಸ್ಟ್ ಯಾರಿಗವ
ಹಾಂ, ಯಾರಿಗೆ ಹೇಳಂಗೆ ಕಷ್ಟ. ನಾನು ಮಾಡಲ್ವಾ?
ಮಾಡ್ತೀಯ, ಮಾಡಲ್ಲ ಅಂತ ಅನ್ನ ಮಾಡಲ್ಲ ಅನ್ನ ಮಾಡ್ತೀಯ ಆದತ್ತಿ.
ಹಾಂ ರೀ, ಯಾರೋ ಹೇಳ್ತಾ ಇದ್ರಂತೆ ಮಂಜ ಒಬ್ಬನೇ ಮಾಡಬೇಕು, ಇವಳೇನು ಮಾಡಲ್ಲ ಅಂತ.
ಓ
ಹೇಳು.
ನಾನು ಎಷ್ಟು ಮಾತಾಡೋಣಪ್ಪ ಎಲ್ಲನ ಹಾಲು ಕರೆಯೋದು, ಕಸ ಬಚ್ಚೋದು
ಹಾಂ ಹ್ಞೂ
ಎಲ್ಲ ಮಾಡ್ತಾಳೆ.
ಆಟ ಸೌಂಡ್ ಹೋಯ್ತು ತಡಿ, ಕೇಳ್ತಾ ಇಲ್ಲ. ಏನ್ರಿ?
ನಾನು ಇಲ್ಲ ಅಂದಾಗೆಲ್ಲ ಅವಳ್ದೆ ಕಣಪ್ಪ ಇನ್ಚಾರ್ಜು.
ಹ್ಞೂ
ನಾನು ಇದ್ದ ಮಾತ್ರ ನಾನು ಇಲ್ದಾಗೆಲ್ಲ ನೆಟ್ಟಿದೆ.
ವಿಡಿಯೋ ಮಾಡ್ಬೇಕತ್ತಾನೆ ನಾನು, ಮನೆ ಕೆಲಸ ಮಾಡ್ಬೇಕು ತಾನೆ, ಮಕ್ಳು ಸಾಕ್ಬೇಕು ತಾನೆ.
ಮಾಡ್ಬೇಕು ಎಲ್ಲ ಮಾಡ್ಬೇಕಲ್ವ.
ಹಾಂ, ಮತ್ತೆ
ದುಡ್ಡು ಐತಿ ಸರಿ.
ಉದ್ರೋಗ್ಬಿಟ್ಟದ ವಿಡಿಯೋದಲ್ಲಿ.
ಮತ್ತೆ.
ಪಾಪ ನೋಡಿ ಎಷ್ಟು ಕೆಲಸ. ಅಯ್ಯೋ, ಆದರೆ ಫ್ರೀಡಮ್ ಆಗಿರುತ್ತೆ ನಮ್ಮದೇ ಕೆಲಸ. ಬೇರೆ ಕೈ ಕೆಳಗಡೆ ಕೆಲಸ ಮಾಡ್ದಂಗೆ ಮಾಡ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ. ಯಾವಾಗಲೂ ಡೈಲಿ ಏನು ಕಷ್ಟ ಆಗಲ್ಲ, ಯಾವತ್ತಲಾದರೂ ಒಂದು ದಿವಸ. ಈ ಥರ ಇವತ್ತು ಸೈಲೇಜ್ ಮಾಡಿದ್ವಿ, ಹಾಗಾಗಿ ಕೆಲಸ ಸ್ವಲ್ಪ ಜಾಸ್ತಿ. ಇಲ್ಲ ಅಂತಂದಾಗ ಅವ್ರು ಚಂದ್ರಪಟ್ಟಣಕ್ಕೆ ಹೋಗ್ತಾರೆ, ನಾನು ಮನೆ ಕೆಲಸ ವಿಡಿಯೋ ಅದು ಇದು ಅಂತ ಅಂದ್ಕೊಂಡು ಮಧ್ಯಾಹ್ನ ಒಂದು ಎರಡು ಮೂರು ಟೈಮ್ ಬಂದು ತಪ್ಪೆ ಗಿಪ್ಪೆ ಬಾಚಾಕಿ ಹಾಲು ಕರೆದು ಅವರಿಲ್ಲದೆ ಇದ್ದಾಗ, ಇಲ್ಲ ಅಂತಂದರೆ ಅವ್ರು ಏನಾದರೂ ಫ್ರೀ ಇದ್ದಾಗ ಎಲ್ಲ ರೆಡಿ ಮಾಡ್ಬಿಟ್ಟು ಹೋಗ್ತೀನಿ. ನಮ್ಮ ಮನೆಯವ್ರು ಬಂದು ಕರ ಬಿಡ್ಕೊಬರ್ತಾರೆ. ಕೇಳಿಸ್ಕೊಂಡ್ರ ನಮ್ಮ ಮನೆಯವ್ರ ಬಾಯಲ್ಲೇ ಕೆಲಸ ಮಾಡ್ತಾಳೆ ನಾನು ಇಡ್ತೀನಿ ಅಂತ. ಒಬ್ರ ಕೈಲಿ ಮಾಡೋಕ್ಕಾಗುತ್ತಾ ಎಲ್ಲ? ಇವಾಗ ನೋಡಿ, ನಾನು ಎಷ್ಟು ನಮ್ಮ ಮನೆಯವ್ರು ಒಬ್ಬರೇ ಕಷ್ಟಪಡ್ತಾರೆ ಅಂತ ಅಂದ್ಬಿಟ್ಟು ಇಷ್ಟೊಂದು ಮೇವೆಲ್ಲ ಒತ್ಕೊಟ್ಟೆ. ಇನ್ನೂ ಒಳಗಡೆನೂ ಸ್ವಲ್ಪ ಐತೆ. ನಾಲ್ಕು ಟನ್ನ ನೋಡಿ ಇದು, ಮತ್ತು ಇನ್ನೊಂದು ಎರಡು ಎರಡು ಚೀಲ ಸೀಮೆ ಕಡ್ಡಿ ಮೇವು ತೋಟಕ್ಕೆ ಹಾಕೊಂಡಿದ್ದೀವಿ. ಫುಲ್ಲು ಒಂದು ಎರಡು ಮೂರು ತುಂಡಿಗೆ ಹಾಕೊಂಡಿದ್ದೀವಿ. ಅದಕ್ಕೆ ಹಾಲು ಇಳಿಯಲ್ಲ ಸೀಮೆ ಕಡ್ಡಿಗೆ. ಹಾಗಾಗಿ ಈ ಜೋಳ, ಹಸಿ ಜೋಳಕ್ಕೆ ಸೈಲೇಜ್ಗೆ ಹಾಲು ಇಳಿ ಇಳಿಯುತ್ತೆ. ಹಾಗಾಗಿ ಈ ಸಲ ನೋಡೋಣ, ಒಂದೊಂದು ಸಲ ನೋಡೋಣ, ಹಾಕ್ಬಿಟ್ಟು ನೋಡೋಣ, ಹಾಲು ಏನಾದರೂ ರೇಸ್ ಆದರೆ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು. ನಮ್ಮದು ಮೇವು ಖಾಲಿಯಾಗಿರೋದ್ರಿಂದ ಹೊಡ್ಸಿರೋದಿಲ್ಲ ಅಂತಂದರೆ ನಮ್ಮದೇ ಮೇವಲ್ಲಿ ಸೈಲೇಜ್ ಮಾಡಿಸ್ತಾ ಇದ್ವಿ. ಇವಾಗ ಹಾಕಬೇಕು ಜೋಳನ. ಶುಂಠಿ ಹಾಕಿರೋ ಹೊಲಕ್ಕೇ ಹಾಕ್ತೀವಿ ಜೋಳನ. ಮೊದಲೇ ಹಾಕಿದ್ರೆ ಆಗೋದು, ಸ್ವಲ್ಪ ಶುಂಠಿ ಎಲ್ಲ ರೋಡ್ ರೋಡಿಸ್ಬಿಟ್ಟು ಶುಂಠಿ ಎಲ್ಲ ಹಾಯಿಸ್ಬೇಕು. ಅದೇ ಹೊಲಕ್ಕೆ ಹಾಕಿದ್ರೆ ಜೋಳ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಾಕಬೇಕು. ಸೊ ಇವಾಗ ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ, ಹಂಗೆ ಬಂದೆ. ಸೀಬಿಕಾಯಿ ಬಿಟ್ಟು ನೋಡಿ ಎಷ್ಟೊಂದು ಬಿಟ್ಟವೆ. ಆದರೆ ಸ್ವಲ್ಪ ಕಾಯಿ ಬಿಟ್ಬಿಟ್ಟಂಗೆಲ್ಲ ನಾವೇ ಕುಯ್ಕೊಂಡು ತಿಂತಾ ಇರ್ತೀವಿ. ಅಯ್ಯಪ್ಪ, ಹೊಟ್ಟೆ ಹಸುವಾಗೈತೆ. ತೋಟದ ಹತ್ರ ಏನಾದ್ರು ಕೆಲಸ ಜಾಸ್ತಿ ಮಾಡಿದರೆ ಹೊಟ್ಟೆ ಹಸು. ನಾನೇ ಸ್ವಲ್ಪ ಜೀರ್ಣ ಆಗಿರಲಿಲ್ಲ, ಸ್ವಲ್ಪ ಜೀರ್ಣ ಆಗಲಿ ಹೊಟ್ಟೆ ಹಸುವಾಗ ಚೆನ್ನಾಗಿ ಊಟ ಮಾಡ್ಬೋದು ನೈಟು ಅಂತ ಅಂದ್ಬಿಟ್ಟು ಹಾಗೆ ಬಂದಿದ್ದೆ. ಇವಾಗ ಫುಲ್ ಹೊಟ್ಟೆ ಹಸು. ನಾನೇನು ಅಡುಗೆ ಮಾಡಲ್ಲ ಅಂತಂದಿದ್ದೀನಿ ಇವತ್ತು. ಏನಾದರೂ ತಗೊಬಂದು ಇವಾಗ ಸಿಟಿಗೆ ಹೋಯ್ತಾರೆ ಶೋರೂಮ್ ಬಾಗ್ಲಕ್ಕೆ, ಏನಾದರೂ ಅಲ್ಲೇ ಪಾರ್ಸಲ್ ತಗೊಬನ್ನಿ ಅಂತಂತ ಹೇಳ್ಬೇಕು. ಕೆಲಸ ಮಾಡಿನಲ್ವಾ, ಇದೊಂದು ಹೇಳ್ಕೊಂಡು ನೆಪ ಹೇಳ್ಕೊಂಡು ಹೋಟ್ಲಲ್ಲಿ ತರ್ಸ್ಕೊಂಡು ತಿನ್ಬೋದು. ಇದೊಂದು ಸಿಕ್ತು ಸದ್ಯಕ್ಕೆ, ಎಲ್ಲ ಖಾಲಿಯಾಗಿ ನಾವೇ ಕಿತ್ಕೊಂಡು ಕಿತ್ಕೊಂತೀವಿ, ಖಾಲಿ ಮಾಡೋಕ್ಕಿದ್ದು ಇದೊಂದು ಐತೆ. ಹೊಟ್ಟೆ ಹಸು ಆಗ್ಬಿಟ್ಟೈತೆ, ತಿಂದು ಹಾಕ್ಬಿಡೋದು. ಯಾ ಯಾ ನೋಡಿ ಸೊಳ್ಳೆ ಸೊಳ್ಳೆ ಕಾಟ. ಯಾ ನಡಿ, ತಿನ್ನಿ ಮತ್ತೆ ತಿಂದಿಲ್ವಾ ಅವಾಗ್ಲಿಂದ? ತಿಂದು ಸಾಕಾಗಿಲ್ವಾ? ನಡಿ ನಡಿ ನಡಿ. ಎಮ್ಮೆ ಮೈ ಅಂತಾರಲ್ಲ, ಎಮ್ಮೆ ಮೈ ಎಷ್ಟು ಹೊಡೆದ್ರು ಏಟಾಗಲ್ಲ ಅಂತಾರಲ್ಲ, ಇದಕ್ಕೇನೆ ನೋಡಿ ಎಷ್ಟು ಹೊಡೆದ್ರು ಕೆಂದಲ್ಲ. ಇಲ್ಲಿ ನೋಡಿ ಇದೊಂದು ಸಿ ಸಿಕ್ಕಾಪಟ್ಟೆ ಟೇಸ್ಟು ಹಣ್ಣು, ಆದರೆ ಈ ಥರ ಕಜ್ಜಿ ಕಜ್ಜಿ ಥರ ಈ ಥರ ಇದೆ. ಒಂದು ಸಖತ್ ಸಾಫ್ಟು ಹಣ್ಣು. ಹೈ ಯಾ ಏನಪ್ಪ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ನಿಮಗೆ. ಏನಾದರೂ ಗೊತ್ತಿದ್ರೆ, ಏನಾದ್ರು ಸಜೆಷನ್ ಇದ್ದರೆ ಹೇಳಿ, ಕಮೆಂಟ್ ಮಾಡಿ. ಅಂದರೆ ಔಷಧಿ ಗಿಷ್ಧಿ ಹೊಡಿಬೇಕಾ ಅಂತ. ಪಕ್ಕ ದಪ್ಪ ಆಗುತ್ತೆ ನೋಡಿ, ಇಷ್ಟು ದಪ್ಪ ಐತೆ ಕಾಯಿನ ತಿನ್ನಕ್ಕಾಯ್ತಲ್ಲ. ಹೈ ಯಾ ಯಾ ಅಯ್ಯೋ ಏನಿದೆ ಕೆಲಸ ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಹ್ಞೂ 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 ಅಯ್ಯೋ ಯಪ್ಪ, ಇವತ್ತು ಸಾಕಾಗೋಯ್ತತಿ. ಕೆಲ್ಸ ಕಮ್ಮಿ ಆಗಿರಿ ಮಾಡಿವೆ ಮಾಡು. ಯಾ
ಎಂತದ ಅದೆಲ್ಲ.
ಕೆಲಸಕ್ಕೆ ಎಲ್ಲಿ ಹೋಗೋಕ್ಕಾಗಲ್ಲ ಅವ್ರು ಇಟ್ಕೊಂಡು. ಹೌದು, ನಿಮ್ಮ ಅಮ್ಮ ಊರಲ್ಲೇ ಅವರಾ? ನಿಮ್ಮ ಅಣ್ಣ ಮುಗಿಸ್ಕೊಂಡು ಯಾವಾಗ ಹೋದೆ?
ಚೆನ್ನಾಗಿಲ್ಲ.
ವಾ, ಎಲ್ಲ ಅಡ್ರೆಸ್ ಕೇಳ್ದಂಗೆ ನಮ್ಮ ಅಡ್ರೆಸ್ಗೆ ಹೋಗಿದ್ಯಾ? ಹಾಂ, ನಿಮ್ಮ ಅತ್ತೆ ಎಲ್ಲಿದ್ದಾರೆ? ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ನಮ್ಮ ಮನೆಯವರು ನೋಡಿ, ನಾನು ಹೇಳಿರ್ಲಿಲ್ವ ಅವಾಗಲೇ ಹೋಟೆಲಿಂದ ಕುಷ್ಕ ಬರುತ್ತೆ ಇವತ್ತು ಅಂತ ಅಂದ್ಬಿಟ್ಟು.
ಹಾಂ
ಹಿಡಿಯಲಿ ಹೊಟ್ಟಸೈತೆ. ಇಷ್ಟೊಂದು ತಂದಿದ್ದೀರಾ?
ನಾಲ್ಕು
ಇವಾಗಲೇ ತಿಂತೀಯಾ?
ಒಂದು ಹಾಂ ಮತ್ತೆ ಕೊಡು.
ಇವಾಗಲೇ ಏನು ಕೊಡಲಿ?
ಎರಡು ಕಬಾಬ್.
ತಾ.
ಸರಿ, ಕಬಾಬ್ ಒಂದೇ ಇರೋದು ಅವರು ಒಂದು ಅಷ್ಟೇ. ನೂರು ಇಪ್ಪತ್ತು ರೂಪಾಯಿ ಕೊಟ್ಟಿರೋದು ನಾನು.
ಹ್ಞೂ,
ನೂರ ಇಪ್ಪತ್ತು ರೂಪಾಯಿ ಅಷ್ಟೇ ಕೊಟ್ಟಿರೋದು ನಾನು.
ಚೆನ್ನಾಗಿದೆ. ಅದೇ ಮಾಮೂಲಿ ಮುಸ್ಲಿಮ್ ಮಾಡ್ತಾರಲ್ಲ ಅಲ್ಲಿ ತಂದ.
ಎಷ್ಟು ಅದು ರೈಸ್ ಹಾಕಂತಾಳ.
ಅದೇನಪ್ಪ ಹಾಕೋದು? ಅಷ್ಟೊಂದೇ ಬಿಡ್ತೀರಪ್ಪ.
ತಿನ್ನು, ಇನ್ನು ಏನು ಮಾಡ್ತಾರೆ? ನಿಲ್ಸ ಬಾಕ್ಯೋ.
ಹಾಂ,
ಬೆಳಗ್ಗೆ ಆಮೇಲೆ ಬೆಳಗ್ಗೆ ಏನ್ ತಿಂಡಿ?
ಇಡ್ಲಿ ಮಾಡ್ತೀನಿ,
ಲೈ ಬೆಳಗ್ಗೆ ಏನೋ ತಿಂದ ತಿನ್ನ.
ಇಡ್ಲಿ ಮಾಡ್ತೀನಿ. ಯಾಕ್ಲ ಈ ಹುಡುಗಿ ಖಾರ ಅಂತ ಒಂಚೂರು ತಿನ್ನಲ್ಲ.
ನೀ ತಿನ್ಸಕ್ಕೆ ಬರೋಲ್ಲ ಅಂತ
ಬಾಡು ಸಾಕು.
ಸ್ವಲ್ಪ
ಅಯ್ಯೋ ಕಣೆ, ಏನಾರು ತಗೋಬೇಕು. ನಾಳೆ ಸೀರೆ ತಗೋಬರಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಲಕ್ಷ್ಮಿಗೆ ನಿಮ್ದು ಧೂಳು ಹೊಡಿಬೇಕಿನ್ನ ಟೈಮ್ ಸಿಗಲ್ಲ.
ಸಾಕು ಸಾಕು.
ಏನು?
ಏನು ಗೊತ್ತಾ, ನಾಳೆ ಇದಿತ್ತು.